ಹಳ್ಳಿ ಹಾಗೂ ಹಳ್ಳಿ ಜನರು ಎನ್ನುವ ತಾತ್ಸಾರ ಭಾವನೆ ಯಾರಿಗೂ ಯಾವತ್ತೂ ಬರಕೂಡದು. ಹಳ್ಳಿ ಜನರಲ್ಲಿಯೂ ಅವರದ್ದೇ ಆದ ಘನತೆ ಇದೆ. ನಗರಗಳು ಇಂದು ಆಧುನಿಕವಾಗಿ ಅದೆಷ್ಟೇ ಬೆಳೆದರೂ ನಿಜವಾದ ಸಂಸ್ಕೃತಿ ಸಂಸ್ಕಾರಗಳು ಇಂದಿಗೂ ಜೀವಂತವಾಗಿರುವುದು ಹಳ್ಳಿಗಳಲ್ಲಿಯೇ ಎಂದು ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಬರಹಗಾರ ಶಂಕರ್ ಹಲಗತ್ತಿ ಹೇಳಿದರು.
ದಾಂಡೇಲಿಯ ಸರ್ಕಾರಿ ಪದವಿ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಹಮ್ಮಿಕೊಂಡಿದ್ದ ವಿಶೇಷ ವಾರ್ಷಿಕ ಶಿಬಿರದ ಸಮಾರೋಪದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಬರಹಗಾರ ಶಂಕರ ಹಲಗತ್ತಿಯವರು ಮಾತನಾಡಿದರು. ಎನ್ಎಸ್ಎಸ್ ಶಿಬಿರ ಅಂದರೆ ಕೇವಲ ಕಾರ್ಯಕ್ರಮ ಅಷ್ಟೇ ಅಲ್ಲ, ಅದು ಶಿಬಿರಾರ್ಥಿಗಳಿಗೆ ನಿಜವಾದ ನಾಯಕತ್ವವನ್ನು ಕೊಡುವ, ಸಾಂಸ್ಕೃತಿಕ ಅಭಿರುಚಿಯನ್ನು ಹೆಚ್ಚಿಸುವ, ಸೇವೆಯ ಮನೋಭಾವವನ್ನು ಮೂಡಿಸುವ ಕೆಲಸವನ್ನು ಮಾಡುವಂತಹ ಒಂದು ಜೀವ ಪರವಾದ ಕೆಲಸವಾಗಿದೆ ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಎನ್ಎಸ್ಎಸ್ ಎನ್ನುವುದು ಇಂದು ಮಹಾತ್ಮ ಗಾಂಧೀಜಿಯವರ ಪರಿಕಲ್ಪನೆ. ಹಾಗಾಗಿ ಶಿಬಿರಾರ್ಥಿಗಳು ಗಾಂಧೀಜಿಯ ಆಶಯಗಳನ್ನು ನಾವು ಪಾಲಿಸುವ ಜೊತೆಗೆ ಸಮಾಜಕ್ಕೂ ಅದರ ಅರಿವು ಮೂಡಿಸುವ ಕೆಲಸವನ್ನು ಮಾಡಬೇಕಿದೆ ಎಂದರು. ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ ಮಾತನಾಡಿ, ವಿಟ್ನಾಳದಂತಹ ಗ್ರಾಮದಲ್ಲಿ ಎನ್ಎಸ್ಎಸ್ ಶಿಬಿರವನ್ನು ಯಶಸ್ವಿಯಾಗಿ ನಡೆಸಿದ್ದು ಅಭಿನಂದನಾರ್ಹವಾದುದು. ಹಳ್ಳಿಯ ಪ್ರೀತಿ ನಗರದಲ್ಲಿ ಸಿಗಲಾರದು ಎಂದರು. ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಎಂಡಿ ವಕ್ಕುಂದ ಶಿಬಿರದಲ್ಲಿ ಸಹಕರಿಸಿದವರನ್ನು ಸ್ಮರಿಸಿ ಶಿಬಿರದ ಮೂಲಕ ವಿಟ್ನಾಳ ಗ್ರಾಮದ ಜನಜೀವನವನ್ನು ಅರಿತುಕೊಳ್ಳಲು ಸಾಧ್ಯವಾಗಿದೆ ಎಂದರು.
47 ಈ ಅವಧಿಯೊಳಗ ಗಾಂಧೀಜಿ ಯಾವ್ಯಾವ ಹಳ್ಳಿಯೊಳಗೆ ಹೋಗಿದಾರ ಆ ಹಳ್ಳಿ ಇವತ್ತಿಗೂ ಸಹಿತ ಆ ಜನ ನೆನಪಿಟ್ಟುಕೊಂಡಾರ, ಅವ್ರ ಹೆಸರಿನೊಳಗ ಸ್ಮರಣೆ ಮಾಡ್ತಾ ಇದ್ದಾರೆ. ಹಂಗ ಇವತ್ತು ಈ ವಿಟ್ನಾಳ ಗ್ರಾಮ, ಈ ವಿಟ್ನಾಳ ಗ್ರಾಮದೊಳಗ ಏನು 70 ಯುವಕ ಯುವತಿಯರು ಹೋದ ನಂತರ ಇವತ್ತು ಹುದ್ಲಿ ಗ್ರಾಮಕ್ಕೆ ನೋಡಿರಿ, ಹೆಸರು ಕೇಳಿರಿ, ಇಲ್ಲಿ ಕೇಳಿರ್ಲಿಕ್ಕಿಲ್ಲ, ದೊಡ್ಡವ್ರು ಕೇಳಿರ್ಬೇಕು ಅಂತ ಅನಿಸ್ತದೆ, ಯುವಕರು ಕೇಳಿರ್ಬೇಕು. ಬೆಳಗಾವ್ ಹತ್ತಿರ ಇರುವಂತ ಒಂದು ಹುದ್ಲಿ ಗ್ರಾಮ, ಆ ಗ್ರಾಮದಾಗ ಬಂದು ಗಾಂಧೀಜಿ ವಸ್ತಿ ಉಳಿದಿದ್ರು. ಅಲ್ಲಿ ಉಳಿದಲ್ಲೆಲ್ಲ ಯುವಕರನ್ನ ಹೆಣ್ಮಕ್ಳನ್ನ ಕುರಿತಂತೆ ಅವ್ರು ಮಾತಾಡಿದ್ರು. ಅದು 42ರ ಸಂದರ್ಭ. 1942 ಆದಂತ ಆ ಭೇಟಿ ಇವತ್ತಿಗೂ ಹುದ್ಲಿ ಗ್ರಾಮಕ್ಕೆ ಹೋದ್ರೆ ಗಾಂಧೀಜಿಯನ್ನ ನೆನಪಿಸ್ಕೊಳ್ತಾರೆ. ಅಯ್ಯೋ, ಅವ್ರು ಬಂದಾಗ ನಮಗೆ ಸ್ವರ್ಗಣ ತಳಗ್ ಬಂದಂಗಾಗಿತ್ತು ಅಂತ. ಅಂಥ ನೆನಪನ್ನ ಒಬ್ಬ ವ್ಯಕ್ತಿ ಬಂದು ಹೋಗಿದ್ದಕ್ಕ ಆ ಊರು ನೆನಪಿಟ್ಟುಕೊಂಡಿದೆ. ಹಾಗೆ ಇವತ್ತು ಈ ಊರಿನ ಜನ ಇವತ್ತು ವಿನಯಾ ಒಕ್ಕುಂದವರ ನೇತೃತ್ವದೊಳಗ, ಅವರ ಮುಖಂಡತ್ವದೊಳಗ ಏನು ಶಿಬಿರ ಆಗಿದೆಯಲ್ಲ, ಇಡೀ ಈ ಹಳ್ಳಿಯ ಜೀವನದ ಉದ್ದಕ್ಕೂ ಸ್ಮರಿಸಿಕೊಳ್ಳುವಂತಹ ದಿನಗಳು ಇವು ಆಗಲಿ ಅಂತ ಅಂಥ ಒಂದು ನೆನಪುಗಳನ್ನ, ಅಂಥ ಒಂದು ಬಹುದೊಡ್ಡ ಕಾರ್ಯವನ್ನ ಈ NSS camp ಮೂಲಕ ಇಡೀ ದಾಂಡೇಲಿಯ ಸರ್ಕಾರಿ ಶಾಲೆ, ಸರ್ಕಾರಿ ಕಾಲೇಜಿನ ಎಲ್ಲ ಗುರುಗಳು ಮಾಡಿದ್ದಾರೆ. ವಿಶೇಷವಾಗಿ ವಿನಯ ಒಕ್ಕುಂದವರು ಮತ್ತು MD ಒಕ್ಕುಂದವರು ಪ್ರಿನ್ಸಿಪಾಲ್.
ಮಕ್ಕಳೇ, ನಿಮಗೆ ಇದು ಅತಿರೇಕ ಅಲ್ಲ, ಅತಿಶಯೋಕ್ತಿ ಅಲ್ಲ ಅಂತ ಅನಿಸ್ತತಿ. ಗಾಂಧೀಜಿ ಮತ್ತು ಕಸ್ತೂರಿಬಾ.
ಅಂಬೇವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಿಇ ಪ್ರಕಾಶ್, ದಾಂಡೇಲಿ ಕರ್ನಾಟಕ ಸಂಘದ ಪ್ರಧಾನ ಕಾರ್ಯದರ್ಶಿ ಕೀರ್ತಿ ಗಾಂವ್ಕರ್, ವಿಟ್ನಾಳ ಕಿರಿಯ ಪ್ರಾಥಮಿಕ ಶಾಲಾ ಮುಖ್ಯಾಧ್ಯಾಪಕಿ ಚಂದ್ರಕಲಾ ಬಾಂದೇಕರ್, ಗ್ರಾಮದ ಹಿರಿಯರಾದ ಧೂಳುಗಾರೆ, ಪ್ರಮುಖರಾದ ಗೋಪಾಲ ಸಿಂಗ್ ರಜಪೂತ್ ಮುಂತಾದವರು ಉಪಸ್ಥಿತರಿದ್ದರು. Canara Plus News, Dandeli.